ಬಾನಹ ಕೋಗಿಲೆ ಮುಗಿಲಿಗೆ ಹಾರಲೆ, ಬಾನಹ ಕೋಗಿಲೆ ಮುಗಿಲಿಗೆ ಹಾರಲೆ, ನಿಮ್ಮನ ಸೇರಲೆ ಸೇರಿನ ಹಾಡಲೆ, ನಿಮ್ಮನ ಸೇರಲೆ ಸೇರಿನ ಹಾಡಲೆ, ವಸಂತ ಮಾಸದಿ ಹೊಸ ರಾಗಮನದಲ್ಲಿ ಮೂಡಿ, ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂಭ್ರಮ ಪಡುತ್ತಿದೆ ಬಾನಾಡಿಸಲು. ವಸಂತ ಮಾಸದಿ ಹೊಸ, ವಸಂತ ಮಾಸದಿ ಹೊಸ, ವಸಂತ ಮಾಸದಿ ಹೊಸ.
ಉತ್ತರ.
ಪ್ರಾಣೇಶ್ವರ ನಮಸ್ಕರಿಸುವನು.
ಶೃಂಗಾರವಾಹಿನಿ ಮನಮೋಹಿನಿ ಪ್ರಿಯೆ ಕಾಂತಮಣಿ ಕಾಮಿನಿ, ಶೃಂಗಾರವಾಹಿನಿ ಮನಮೋಹಿನಿ ಪ್ರಿಯೆ ಕಾಂತಮಣಿ ಕಾಮಿನಿ ಕಾಮಿನಿ. ಮಧುರ ಪ್ರೇಮಾನುರಾಯಿಣಿ ಪ್ರಾಣೇಶ್ವರಿ ಉತ್ತರ.
ಮಧುರ ಪ್ರೇಮಾನುರಾಯಿಣಿ ಪ್ರಾಣೇಶ್ವರಿ ಪ್ರಳಯ ಬೀರಿ ಬೀರಿ ಮನಗಾನಂದ ತರುವ. ಉತ್ತರ.
ಇಲ್ಲ.
ಪ್ರಳಯ ಬೀರಿ ಬೀರಿ ಮನಗಾನಂದ ತರುವ ಶೃಂಗಾರವಾಹಿಣಿ ಮನಮೋಹಿನಿ ಪ್ರಿಯೆ ಕಾಂತಾಮಣಿ ಕಾಮಿನಿ ಕಾಮಿನಿ. ಚಿಂತೆಯ ಪರಿಹರಿಸಿ ಶಿರಶಾಂತಿದಾರೆಯ ಧರಿಸಿ, ಚಿಂತೆಯ ಪರಿಹರಿಸಿ ಶಿರಶಾಂತಿದಾರೆಯ ಧರಿಸಿ, ಹೃದಯದ ಶೋಕವನ್ನೇ ಮರೆಸಿ ಅಮರ ಲೋಕವನ್ನೇ ತ್ಯಜಿಸಿ, ದನಿ ಸಾರಿಗರೆ ದನಿ ಸಾರಿಗರೆ ಸ್ವರಕ್ಕೆ ನೀ ನಲಿದು ಬಾ,
ಆಹಾ ಆಹಾ ಆಹಾ.
ಸ್ವರಕ್ಕೆ ನೀ ನಲಿದು ಬಾ, ತಜಣು ತಕಿತ ಲಯ ಭರಿತ ಗತಿ ಗಮನೆ ಮಧುರ ಶೃಂಗಾರವಾಯಿನಿ ಮನಮೋಹಿನಿ ಪ್ರಿಯೆ ಕಾಂತಾಮಣಿ ಕಾಮಿನಿ ಕಾಮಿನಿ ಕಾಮಿನಿ.
ಪ್ರಾಣೇಶ್ವರ, ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನದಿಂದಲೂ ಹಂಬಲಿಸುತ್ತಿದ್ದೆ.
ಪ್ರೇಯಸಿ
ಅದು ಈ ದಿನ ಲಭಿಸಿತು ಸ್ವಾಮಿ.
ಪ್ರೇಯಸಿ, ಇನ್ನ ದೇವನ ಸಂದರ್ಶನವನ್ನೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ ಹೇಳು ಉತ್ತರ.
ನನ್ನ ಸರ್ವಸ್ವವನ್ನೇ ಕೊಟ್ಟಿರುವೆನು. ಇನ್ನು ನನ್ನದಾಗಿ ಇನ್ನೇನು ಉಳಿದಿದೆ?
ಅದು ನಿನ್ನ ಹೃದಯದ ಪ್ರೇಮ.
ಅದು ಮೊದಲಿನಿಂದಲೂ ನಿಮ್ಮದೇ ಅಲ್ಲವೇ?
ಪ್ರೇಯಸಿ ಪ್ರೇಯಸಿ, ನಾನದನ್ನು ಬಲ್ಲೆನು.
ಪುನಃ ಕೊಡುವ ಅಗತ್ಯವಿದೆಯೇನು?
ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂದು ನನ್ನ ಬಯಕೆ ಉತ್ತರ. ಇತ್ತ ನೋಡು, ವಸಂತದ ಬಳ್ಳಿಯು ದಿನ ದಿನವೂ ಹೊಸ ಹೊಸ ಹೂಗಳಿಂದ ಪ್ರಕೃತಿಯನ್ನೇ ನಲಿಸುವು.
ಆಹಾ,
ಅತ್ತ ನೋಡು, ಪಕ್ಷಿಗಳು ದಿನ ದಿನವೂ ಹೊಸ ಹೊಸ ಗಾನದಿಂದ ಪ್ರಕೃತಿಯನ್ನೇ ನಲಿಸುವು. ಅಲ್ಲದೆ ಸರ್ವಸಾಕ್ಷಿಯಾದ ಸೂರ್ಯದೇವನು ಹೊಸ ಹೊಸ ಕಾಂತಿಯಿಂದ ಜಗತ್ತನ್ನೇ ಬೆಳಗುವನು. ಪ್ರೇಮದ ವಿಚಾರವು ಹಾಗೇ ಉತ್ತರ.
ಅದು ಹೇಗೆ ಸ್ವಾಮಿ?
ವಿರಹದಿಂದ ಸಮ್ಮಿಳನ, ಸಮ್ಮಿಳನದಿಂದ ಪುನಃ ವಿರಹ, ವಿರಹ ಮತ್ತು ಸಮ್ಮಿಳನ ಈ ಉಭಯ ಭಾವಗಳೇ ಆಕರ್ಷಣ ವೀಕರ್ಷಣಗಳೇ ಪ್ರೇಮದ ಜೀವ. ಹೃದಯೇಶ್ವರಿ, ನಿನ್ನೆ ದಿನ ನಾವು ವಿಯೋಗದ ತ್ರಿವಶೋಕದಿಂದ ದದ್ದರಾಗಿದ್ದೆವು, ಪುನಃ ಸಮ್ಮಿಳಿತರಾಗಿರುವು. ಈ ಆನಂದ ಸುಪ್ರಭಾತದಲ್ಲಿ ಕುಳಿತು ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಬಯಕೆ ಉತ್ತರ.
ಪ್ರಾಣೇಶ್ವರ, ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಳಾದ ನಾನು ನಿರಾಕರಿಸುವೆನೆ? ಬನ್ನಿ ಸ್ವಾಮಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ.
ನಾನೇ ಹೂಗಳಿಂದ ಕಟ್ಟಿ ತಂದ ಹೂಮಾಲಿಕೆಯನ್ನು ಧರಿಸಿ ಭಕ್ತಳಲ್ಲಿ ಪ್ರಸನ್ನಳಾಗಿ ಸ್ವಾಮಿ. ಪ್ರಿಯಾ
ಪ್ರೇಯಸಿ ಪ್ರೇಯಸಿ
ಸ್ವಾಮಿ ಬೇಡ ಮನದಿ ವಿರಸ ಭಾವ, ನಲ್ಲ ನಿನಗಾಗಿ ಕಾದಿಹ ಜೀವ. ಬೇಡ ಮನದಿ ವಿರಸ ಭಾವ, ನಲ್ಲ ನಿನಗಾಗಿ ಕಾದಿಹ ಜೀವ. ಬಿಹುಮಾನವು ಏತಕ್ಕೆ ಬಾಸನಿಹ, ಹೊಸ ಲೋಕವ ತೋರುವೆ ನಾನಿನಗೆ. ಪ್ರಿಯಾ ಕೋಪವೇ?
ಪ್ರೇಯಸಿ. ಇಲ್ಲ.
ಬೇಸರವೇ?
ಇಲ್ಲ.
ಮತ್ತೇನು? ಆ ಮೋಡ ಬಾನಲ್ಲಿ ತೇಲಾಡುತ್ತ ನಿನಗಾಗಿ ನಾವೇ ನೋಡೆನಿತು ನಲ್ಲ ನಿನ್ನ ಸಂದೇಶಕ್ಕೆ ಬಲವೇ ಹೇಳಿದೆ, ಮನವೇ ಹೇಳಿದೆ. ಪ್ರಿಯಾ ಸ್ವಾಮಿ ಮನಸೋತೆನೋ ನಲ್ಲ ನಿನಗೆ ಬಿಡು ಮೌನ ಗಾನ ಬಯಸಿರುವೆ, ಬಿಡು ಮೌನ ಗಾನ ಬಯಸಿರುವೆ, ಮನಸೋತೆನೋ ನಲ್ಲ.
ಪ್ರೇಯಸಿ ಪ್ರೇಯಸಿ ಪ್ರೇಯಸಿ
ಸ್ವಾಮಿ
ಸುಖ ಸವಿ ಪ್ರೇಮವನದ ಕೋಗಿಲೆ, ಶೋಕ ಸವಿ ಪ್ರೇಮವನದ ಕೋಗಿಲೆ, ಮೂಕನಸು ನಾಚಿ ನಲಿಯುವ ಚಂಚಲೆ, ಸಕನ ನಿನ್ನ ತೋಳಿಂದ ಬಳಸಲೆ, ಶೋಕ ಸವಿ ಪ್ರೇಮವನದ ಕೋಗಿಲೆ, ಚಂಚಲೆ ತೋಳಿಂದ ನಾ ಬಳಸಲೆ, ಸುಖ ಸವಿ ಪ್ರೇಮವನದ ಕೋಗಿಲೆ, ಮೂಕನಸು ನಾ.
ಪ್ರಿಯಾ
ನಿನ್ನ ಈ ರೂಪಕ್ಕೆ ಮನವು ತಾಸೋತಿದೆ.
ಆಹಾ,
ಹೊಳೆವ ಕಣ್ಣೋಟಕ್ಕೆ ಮನವು ತಾಹಿಗ್ಗಿದೆ.
ಓಹೋ
ಉತ್ತರ
ಪ್ರಿಯಾ,
ನಿನ್ನ ಈ ರೂಪಕ್ಕೆ ತನುವು ತಾಸೋತಿದೆ.
ಆಗಲೇ
ಒಳೆವ ಕಣ್ಣೋಟಕ್ಕೆ ಮನವು ತಾಹಿಗ್ಗಿದೆ. ಹೂವು ಮುಡಿದು ತೂಗಿ ಜಡೆಯೋ, ಹೂವು ಮುಡಿದು ತೂಗಿ ಜಡೆಯೋ ಬಾಳಿ ಬಳಕುತ್ತಿದೆ. ನಾ ತಾಳೆ ವೀರ ವಾಸನಿಯಕ್ಕೆ ಸೊಗಸವಿ ಪ್ರೇಮವನದ ಕೋಗಿಲೆ ಮುಖ ನಸು ನಾಚಿ ನಲಿಯುವ ಚಂಚಲೆ ಸಕನಾನಿ ತೋಳಿಂದ ಬಳಸಲೆ ಸೊಗಸವಿ ಪ್ರೇಮವನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ.
ಪ್ರಿಯಾ,
ಪ್ರೇಯಸಿ
ನಿಮ್ಮ ಈ ರೂಪಕ್ಕೆ ಮನವು ತಾಸೋತಿದೆ, ಹೊಳೆವ ಕಣ್ಣೋಟಕ್ಕೆ ತನುವು ತಾಹಿಗ್ಗಿದೆ. ನಿಮ್ಮ ಈ ರೂಪಕ್ಕೆ ಮನವು ತಾಸೋತಿದೆ, ಹೊಳೆವ ಕಣ್ಣೋಟಕ್ಕೆ ತನುವು ತಾಹಿಗ್ಗಿದೆ. ನಿಮ್ಮ ನಗು ನನ್ನ ಮನವ, ನಿಮ್ಮ ನಗು ನನ್ನ ಮನವ ಕಾಡಿ ಕೆಣಕುತ್ತಿದೆ.
ಮಗು ಆಹಾ
ನಾ ತಾಳೆ ವಿರಹ ವಾಸನಿಹಕ್ಕೆ ಪ್ರೇಮ ಬನದ ಚಂದಿರ ಮುಖ ನಸು ನಾಚಿ ನಗುವ ಸುಂದರ ಸಖಿಗಾನಂದ ನೀಡಿದ ಗುಣಸಾಗರ ಸವಿ ಪ್ರೇಮ ಬನದ ಚಂದಿರ ಸುಂದರ ಆನಂದದ ಸಾಗರ.
ಪ್ರೇಯಸಿ, ನಾನೊಂದು ಈ ದಿನ ಯುದ್ಧದಲ್ಲಿ ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ.
ಆಹಾ
ನಿನ್ನ ಪ್ರೇಮವನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ ಉತ್ತರ. ನಾನೇನು ಮಾಡಲಿ?
ಪ್ರಾಣೇಶ್ವರ, ಈ 4 ದಿನದಿಂದಲೂ ಯುದ್ಧದಲ್ಲೇ ನಿರತನಾಗಿದ್ದೆ. ಈ ಒಂದು ದಿನವಾದರೂ ನನ್ನೊಡನೆ ಸಂತೋಷದಿಂದ ಆ ಕಾಲವನ್ನು ಕಳೆಯಬಾರದೆ ಸ್ವಾಮಿ.
ಪ್ರೇಯಸಿ, ದ್ರೋಣ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರುವನು. ನನ್ನನ್ನು ನಗುಮುಖದಿಂದ ಕಳಿಸಿಕೊಡು ದೇವಿ.
ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ಸಂಗಡ ನನ್ನನ್ನೂ ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯಕರಾಗಿದ್ದರಂತೆ. ಈಗ ನಾನು ಸಹ ನಿಮಗೆ ಸಹಾಯವನ್ನು ಮಾಡುವೆನು.
ಪ್ರೇಯಸಿ, ಈ ಕೋಮಲಹಸ್ತಗಳಿಗೆ ಯೋಗ್ಯಕರವಾದ ಕಾರ್ಯವಿದೆಲ್ಲ. ಅನಂಗ ರಾಜ್ಯಲಕ್ಷ್ಮಿ, ನಿನ್ನ ಸಖಿಯರು ತಿರಿದು ತಂದ ಹೂವುಗಳನ್ನು ಎದೆಗೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಈ ನಿನ್ನ ಹೃದಯದ ಮಧ್ಯದಲ್ಲಿ ನನಗಾಶ್ರಯವನ್ನು ಕೊಡು.
ಅಬ್ಬಬ್ಬಬ್ಬಬ್ಬಾ, ಸಾಕಿ ವಿನೋದ ಸರೋಜನನ ನಾ ಬಲ್ಲೆನೈ ನಿನ್ನ ಪ್ರೇಮಾಂಚನ ಪ್ರೇಮಾಂಚನ ಪ್ರೇಮಾಂಚನ. ಏಕಾಂಗಿಯಾಗಿ ಕಾಂತೆಯ ನೀಗಿ ಪೋಗಲ್ಕದೆನ್ನಿತಿಗೆ ಕಾಂಚನ. ಏಕಾಂಗಿಯಾಗಿ ಕಾಂತೆಯ ನೀಗಿ ಪೋಗಲ್ಕದೆನ್ನಿತಿಗೆ ಕಾಂಚನ. ಸಾಕಿ ವಿನೋದ ಸರೋಜನನ ನಾವಲ್ಲೆ ನನ್ನ ಪ್ರೇಮಾಂಚನ ಪ್ರೇಮಾಂಚನ ಪ್ರೇಮಾಂಚನ.
ನೀರಾಜ ನೇತ್ರಿಯರುತ ಕೋಪವೇ,
ಅಬ್ಬಬ್ಬ
ನೀರಾಜ ನೇತ್ರಿಯರುತ ಕೋಪವೇ, ಆನಂದವ ಬೀರೆ ನಾ ಬೇಡುವೆ, ನಾ ಬೇಡುವೆ ಪ್ರಿಯ ನಾ ಬೇಡುವೆ. ತಾರುಣ್ಯಶೀಲೆ ಕೋಮಲ ಬಾಲೆ, ತಾರುಣ್ಯಶೀಲೆ ಕೋಮಲ ಬಾಲೆ, ಸಂಗ್ರಾಮದಿಂತೀಗ ನಾ ಹೋಗುವೆ, ನಾ ಹೋಗುವೆ ಪ್ರಿಯ ನಾ ಹೋಗುವೆ.
ಅಬ್ಬಬ್ಬಾ,
ನೀರಾಜ ನೇತ್ರಿಯರುತ ಕೋಪವೇ, ಆನಂದವ ಬೀರೆ ನಾ ಬೇಡುವೆ, ನಾ ಬೇಡುವೆ ಪ್ರಿಯ ನಾ ಬೇಡುವೆ.
ನಾರಿಯ ಕೋಪ ತಾಳಿರೆ ರೂಪ. ಪ್ರಿಯ, ನಾರಿಯ ಕೋಪ ತಾಳಿರೆ ರೂಪ, ನಾರಿಯ ಕೋಪ ತಾಳಿರೆ ರೂಪ, ಸಂಗ್ರಾಮದೊಳೆನ್ನ ಚಾತುರ್ಯ ತೋರಿ.
ಉತ್ತರ
ಪ್ರಿಯ,
ಉತ್ತರ
ಸಂಗ್ರಾಮದೊಳೆನ್ನ ಚಾತುರ್ಯ ತೋರಿ, ವೀರ ಸತಿ ವೀರಸತಿ ವೀರಸತಿ ಎಂತೀಗ ನಾ ಶೋಭಿಪೆ, ಸಾಕ್ಷಿ ವಿನೋದ ಸರೋಜನನ, ನಾ ಬಲ್ಲೆ ನನ್ನ ಪ್ರೇಮಾಂಶನ ಪ್ರೇಮಾಂಶನ ಪ್ರೇಮಾಂಶನ.
ಪ್ರೇಯಸಿ, ಇದು ಉಪಾಸ್ಯವಾದ ಸಮಯವಲ್ಲ. ಘೋರ ಯುದ್ಧವು ಬಂದೊದಗಿರುವುದು.
ಹೌದು ಸ್ವಾಮಿ.
ಈಗಲೂ ಸಹ ನೀನು ನಗುತ್ತಿರುವೆ. ಪ್ರಪಂಚದಲ್ಲಿ ಸೃಷ್ಟಿಕರ್ತರು ಇಬ್ಬರೆಂದು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ. ಹಾಸ್ಯ ಪ್ರಿಯೆ ಗಾನಮಯವಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾರು ವಿಧಾತನೇ ಬೇರೆ.
ಆಹಾ,
ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು.
ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯಿಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವೆ. ಈಗ ವೀರಪತ್ನಿಯಾದ ವೀರಾಂಗಣಿಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ. ಹೋಗು ತರುಣ ವೀರ, ಯುದ್ಧವು ಕ್ಷತ್ರಿಯನ ಧರ್ಮ, ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು.
ಪ್ರೇಯಸಿ, ಸಂತೋಷ ಚಿತ್ತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ?
ದುಃಖಿಸುವುದಿಲ್ಲ ಸ್ವಾಮಿ. ಪ್ರಚನ್ನ ದಾನದಂತೆ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಾರ್ದ ಪತ್ನಿಯು ವೀರಾಂಗಣೆ ಎನಿಸಿಕೊಳ್ಳಬಲ್ಲಳೆ. ನಿನ್ನ ಕರ್ತವ್ಯದಲ್ಲಿ ನೀನು ಸ್ಥಿರನಾಗು. ಉತ್ತರಿಯು ತನ್ನ ಭಾಗದ ಕರ್ತವ್ಯವನ್ನು ಸಾಹಸವದನಿಯಾಗಿ ನಿರ್ವಹಿಸುವಳು.
ನಾನು ನೋಡುತ್ತಿರುವುದು ಏನನ್ನೀಶ್ವರ? ಸ್ವರ್ಣದ ಪುತ್ತಲೆಯಲ್ಲಿ ಶರೀರದ ಮಾಧುರ್ಯ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಈ ಸಂಸಾರದ ದುಃಖದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯ. ನೀನು ಆರ್ಯಾವರ್ತನೆಯಲ್ಲಿ ನಾರೀರತ್ನಳು,
ನೀನು ಕ್ಷತ್ರಿಯ ರತ್ನನು. ಯುದ್ಧವು ನಿನ್ನ ಗೌರವ, ಕೀರ್ತಿ, ಸಂಪತ್ತಲ್ಲವೇ?
ಹಾಗಾದರೆ ನಿನಗ್ಯಾವ ಗೌರವವೂ ಇಲ್ಲವೋ? ಈ ದಿನ ಎಷ್ಟೊಂದು ಜನ ವೀರ ಮಾತೆಯರು, ವೀರ ಪತ್ನಿಯರು ತಮ್ಮ ಹೃದಯದ ದುಃಖವನ್ನು ಅಡಗಿಸಿಕೊಂಡು ಕಣ್ಣೀರನ್ನು ಭೂಮಿಗುದುರಿಸದೆ ಸಾಹಸ ಮುಖಿಯರಾಗಿ ಪತಿಪುತ್ರರಿಂದ ಬೀಳ್ಕೊಟ್ಟಿರುವರು. ಅವರಿಗೆ ಯಾವ ಗೌರವವೂ ಇಲ್ಲವೋ?
ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಕಾದಾಡುವಾಗ ಸ್ವಾಮಿ ಮಿಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡದಿ ಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸ ವರ್ಣನೆಯನ್ನು ಕೇಳಿ ಆನಂದ ಬಾಷ್ಪಗಳನ್ನು ಸುರಿಸದ ಮಾತು ಯಾರು? ಪುರುಷನ ಗೌರವವೇ ನಾರಿ ಗೌರವ, ಅದೇ ಅವಳ ಜೀವನ ಸರ್ವಸ್ವ.
ಪ್ರೇಯಸಿ, ಹಾಗಾದರೆ ಈ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ಸ್ವಲ್ಪವೂ ಅಳುವುದಿಲ್ಲವೇ?
ಸ್ವಾಮಿ, ಅಳುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ತೊಟ್ಟು ಕಮ್ಮನಿ ಭೂಮಿಗೆ ಬಿದ್ದರೂ ಕೈಯಾರ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಸಮರ್ಪಿಸುವೆನು. ಉತ್ತರಿಯು ವೀರಸತಿ, ಪತಿಯ ಆಜ್ಞೆಯೊಳಗೆ ದೇವರ ಆಜ್ಞೆಯಂತೆ. ಸ್ವಾಮಿ, ಓ ಪ್ರೇಮದ ಪೂಜಾರಿ, ಬಾ ನನ್ನ ಮನಸ್ಸಿನ ಸಂಚಾರಿ. ಓ ಪ್ರೇಮದ ಪೂಜಾರಿ, ಬಾ ನನ್ನ ಮನಸ್ಸಿನ ಸಂಚಾರಿ. ಬಂದಿರಲು ಅಂದದಲ್ಲಿ, ಬಂದಿರಲು ಅಂದದಲ್ಲಿ ಮೆಲ್ದಿಹ ಸಿಂಗಾರಿ. ಓ ಪ್ರೇಮದ ಪೂಜಾರಿ. ಓ ಚೆಲುವ ಇಲ್ಲ ಬಿಡು ಚಲವಾ.
ಪ್ರೇಯಸಿ, ಉತ್ತರ.
ಓ ಚೆಲುವ ಬಿಡು ಚಲವಾ, ಸಮ್ಮುಖ ಸುಂದರಿ ನಿಂತಿರಲು. ಓ ಚೆಲುವ ಬಿಡು ಚಲವಾ, ಸಮ್ಮುಖ ಸುಂದರಿ ನಿಂತಿರಲು. ಓರೆ ನೋಟ ಆಡೆಯಾಟ ಪ್ರೇಮ ಲೋಕದ ರಂಗದಲ್ಲಿ. ಓರೆ ನೋಟ ಆಡೆಯಾಟ ಪ್ರೇಮ ಲೋಕದ ರಂಗದಲ್ಲಿ. ನನ್ನ ಪ್ರಾಣ ನೀನು ಜಾಣ, ನನ್ನ ಪ್ರಾಣ ನೀನು ಜಾಣ, ಕೂಡು ಹೂಬಾಣ. ಸ್ವಾಮಿ ಪ್ರೀತಮ ಪ್ರಾಣೇಶ್ವರ.
ಪ್ರೇಯಸಿ, ಪ್ರೇಯಸಿ, ಉತ್ತರ.
ಓ ಪ್ರೇಮದ ಪೂಜಾರಿ, ಬಾ ನನ್ನ ಮನಸ್ಸಿನ ಸಂಚಾರಿ. ಬಂದಿರಲು ಅಂದದಲ್ಲಿ, ಬಂದಿರಲು ಅಂದದಲ್ಲಿ ಮೆಲ್ದಿಹ ಸಿಂಗಾರಿ. ಓ ಪ್ರೇಮದ ಪೂಜಾರಿ.
ಅಷ್ಟೇ ಕಣ್ಬಿಡಿ.
ಮೆರೆವೆ ನಾಂಬಲ ಮುರದೆ ಮೆರೆವೆ ನಾಂಬಲ ಮುರದೆ ಮೆರೆವೆ ನಾಂಬಲ ಅದ ಮರ್ಯಾದೆ ಮದ ಮುರಿದು ಮುದದಿ ಮೆರವೆ ನಾಂಬಲ, ಮುದದಿ ಮೆರವೆ ನಾಂಬಲ, ಮುದದಿ ಮೆರವೆ ನಾಂಬಲ. ಭ್ರಷ್ಟರನ್ನು ಈಗ ಮುಷ್ಟಿಯಿಂದ ಬೇಗ, ಭ್ರಷ್ಟರನ್ನು ಈಗ ಮುಷ್ಟಿಯಿಂದ ಬೇಗ, ಭ್ರಷ್ಟರನ್ನು ಮುಷ್ಟಿಯಿಂದ ಕೊಟ್ಟಿಕೊಳ್ಳುವೆ ನಾಂಬಲ, ಭ್ರಷ್ಟರನ್ನು ಮುಷ್ಟಿಯಿಂದ ಕೊಟ್ಟಿಕೊಳ್ಳುವೆ ನಾಂಬಲ, ಕೊಟ್ಟಿಕೊಳ್ಳುವೆ ನಾಂಬಲ, ಕೊಟ್ಟಿಕೊಳ್ಳುವೆ ನಾಂಬಲ. ಹರ ಮರೆದೆಯ ಮದವ ಮುರಿದು ಮುದದಿ ಮರೆವೆ ನಾಂಬಲ, ಮುದದಿ ಮೆರವೆ ನಾಂಬಲ, ಮುದದಿ ಮೆರವೆ ನಾಂಬಲ. ಆಹಾ, ಮಹಾದೇವನ ವರಪ್ರಸಾದದಿಂದ ಯುಧಿಷ್ಠಿರ, ನಕುಲ, ಸಹದೇವಾದಿಗಳನ್ನು ತಡೆಗಟ್ಟಿದಾಯಿತು. ಆದರೆ ಅಲ್ಪ ಭೀಮನ ಎದುರು ಪರಾಜಯವನ್ನು ಒಪ್ಪಿಕೊಳ್ಳಲಾಯಿತು. ಓ ಅಭಿಮನ್ಯು, ಈ ಸಾರಿ ನಮ್ಮಿಬ್ಬರಲ್ಲಿ ಒಬ್ಬರು ಮೃತರಾಗಲೇಬೇಕು.
ಭೀಮ, ಇದೆಂತ ಅಪಮಾನ! ಈ ಸಾರಿ ದುರ್ಯೋಧನನು ನಿನ್ನ ಕೈಗೆ ಸಿಕ್ಕಿಬಿದ್ದನು, ನಿನ್ನನ್ನು ವಂಚಿಸಿದನು. ಕೂಗು ಧರ್ಮಪುತ್ರ.
ಕೃಷ್ಣ, ಎದ್ದು ಹೊರಗೆ ಬಾರೋ, ನಿನ್ನ ಆಯಸ್ಸನ್ನೇ ಮುಗಿಸುವೆನು.
ಅಲ್ಲಿಗೆ ನಿನ್ನ ನಾಲಿಗೆಯನ್ನು ತಡೆ.
ಬಾಮದಂತ.
ಓ ವಿರಡ್ಡರಾಯನ ಮನೆ ಅಡಿಗೆ ಮನೆ ಬಡ್ಡಂಗಿ, ವೀರರ ಹೃದಯ ನೀನೇನು ಬಲ್ಲೆಯೋ? ನಾನು ಪ್ರಾಣ ಭಯದಿಂದ ಸರೋವರದಲ್ಲಿ ಅಡಗಿ ಕುಳಿತಿಲ್ಲವೋ? ಯುದ್ಧ ಮಾಡುವ ಮೊದಲು ಕ್ಷಣಕಾಲ ವಿಶ್ರಾಂತಿ ಹೊಂದಿದನು ಅಷ್ಟೇ.
ವಿಶ್ರಾಂತಿ ಅಗತ್ಯವಿಲ್ಲ ದುರ್ಯೋಧನ. ಈ ಭೀಮಸೇನನನ್ನು ಸೋಲಿಸಬಲ್ಲೆ ಆದರೆ ನೀನು ಅಖಂಡ ಕೀರ್ತಿಯನ್ನು ಪಡೆಯುವೆ. ನಿಲ್ಲು ಮಧಾಂಧ ಯುದ್ಧಕ್ಕೆ.
ಆ ಮದಂಡ.
ಭೀಮಸೇನ, ದುರ್ಯೋಧನನು ಎದೆತಟ್ಟಿ ಯುದ್ಧ ಮಾಡಿದಂತೆ ನೀನು ತೊಡೆತಟ್ಟಿ ಯುದ್ಧ ಮಾಡು.
ಮರೆತಿದ್ದನು, ಈಗ ಜ್ಞಾಪಕ ಬಂದಿರುವುದು. ಎಲ್ಲರ ದುರ್ಯೋಧನ, ಈ ಭೀಮಸೇನನ್ನು ಸೋಲಿಸಬಾರದೆ ನೀನು ಅಖಂಡ ಕೀರ್ತಿಯನ್ನು ಪಡೆಯುವ ಹಂತ.
ಭೀಮ, ಸಿದ್ಧನಾಗಿದ್ದಕ್ಕೆ
ಇದೇತಕ್ಕೆ ಮಧಾಂಧನೆ ಕಠೋರ ಕೂಳ ಏಡಿಯೇ, ಇದೇತಕ್ಕೆ ಮಧಾಂಧನೆ ಕಠೋರ ಕುಳ್ಳ ಏಡಿಯೇ, ನೀಚ ಭಾವದಿಂದ ನಿನ್ನ ಮೋಸಗೈವೆನು.
ಓ ಭೀಮ,
ಏನಾರ ದುರ್ಯೋಧನ, ಈಗ ಸಿದ್ಧವಾಗುತ್ತಕ್ಕೆ
ಓ ಭೀಮ, ಸಿದ್ಧನಾಗುದಾಯಿ.
ಪಾಂಚಾಲಿ, ಎಲ್ಲಿರುವ ಬೇಗ ಬಾ. ಈಗಲೀಗ ನಿನಗೆ ತೃಪ್ತಿ ಆಯ್ತೆ, ಈಗಲೀಗ ನಿನಗೆ ತೃಪ್ತಿ ಆಯ್ತೆ. ಪಾಂಚಾಲಿ, ಎಲ್ಲಿರುವ ಬೇಗ ಬಾ.
ರಾಜ್ಯದ ಆಸೆ ಇಂದಲಿ ನಾನು, ಓ ಕರ್ಣ, ರಾಜ್ಯದ ಆಸೆ ಇಂದಲಿ ನಾನು ರಾಜ್ಯವ ಮೂಡಿದೆ ಧರೆ ತಗೆ ಧರೆಯೊಳಗೆ ಧರೆಯೊಳಗೆ ಧರೆಯೊಳಗೆ. ಶುದ್ಧ ಯುದ್ಧ ಎನ್ನು ನಾನು, ಯುದ್ಧ ಯುದ್ಧ ಎನ್ನುತ್ತ ನಾನು ಯುದ್ಧದಿ ಮಾಡಿದಾರೋ ಸಹೋದರರೆಲ್ಲ ಈಧೆನು ಫಲವು ಧರೆಯೊಳಗೆ ಧರೆಯೊಳಗೆ. ಕರ್ಣ, ಶಕುನಿಯ ತಂದಕ್ಕೆ ಸಕಲ ಹಿರಿನಲ್ಲ, ಶಕುನಿಯ ತಂದಕ್ಕೆ ಸಕಲ ಸಿರಿಯನೆಲ್ಲ ಸೋತೆನು ನಾನು ಧರೆಯೊಳಗೆ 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 ರಾಜ್ಯದ ಆಸೆ ಇಂದಲಿ ನಾನು ರಾಜ್ಯವ ಹುಟ್ಟಿದೆ. ಧರೆಯೊಳಗೆ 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 ಧರೆಯೊಳಗೆ.
ಸಹಜಾತ್ರೆ ಸರ್ವರು ಬಂದಿರಿ, ಪರಮಾತ್ಮನ ಪಾದಪೂಜೆಯನ್ನು ಮಾಡುತ್ತ ಮಂಗಳವನ್ನು ಆಡೋಣ. ಪದದ ಹರಿಯೇ ಜಯ ಪಾವನದಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ. ಮಂಗಳವರ ಗುಣ ಶ್ರೀಲೋಲಾ ಜಯ, ಮಂಗಳವರ ಗುಣ ಶ್ರೀಲೋಲಾ ಜಯ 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 ಜೈ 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 ಜಯ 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 ಜೈ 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 ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ. ಗೋವಿಂದ
ಗೋವಿಂದ
ಗೋವಿಂದ ಆಲಪ್ಪನ ಪಾದಾರವಿಂದ ಗೋವಿಂದ ಭಕ್ತವರಕ್ಕೆ ಭಕ್ತವರಕ್ಕೆ ಸಾಧು ಸಂತಕ್ಕೆ ಒಂದೇ
ಗೋವಿಂದ ಗೋವಿಂದ. ಏ ಏ ಏ ಮಾತರಂ.
ಆಲಪ್ಪ ಸ್ವಾಮಿ ಪಾದಕ್ಕೆ.